ಜಿಲ್ಲೆಯ ಹಾಸ್ಯ ಕಲಾವಿದ ಮಡೆನೂರು ಮನು ಅಭಿನಯದ ಕೇದಾರ್‌ನಾಥ್ ಕುರಿಫಾರಂ ಚಲನಚಿತ್ರ ಇದೇ ತಿಂಗಳ 27ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ನಿರ್ದೇಶಕ ಶ್ರೀನಿವಾಸ್ ಅಲಿಯಾಸ್ ಸೀನು ಸಾಗರ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು ಕಾಮಿಡಿ ಪ್ರಧಾನ ಚಿತ್ರವಾಗಿದ್ದು ತಲೆಗೆ ಹುಳ ಬಿಡುವ ಯಾವುದೇ ಸನ್ನಿವೇಶ ಚಿತ್ರದಲ್ಲಿ ಇಲ್ಲ. ನಮ್ಮ ಚಿತ್ರದಲ್ಲಿ ಹಿರಿಯ ಕಲಾವಿದರಾದ ಟೆನ್ನಿಸ್ ಕೃಷ್ಣ ಅವರನ್ನ ವಿಭಿನ್ನವಾಗಿ ತೋರಿಸಲಾಗಿದೆ. ಅವರು ಗಂಭೀರ ಹಾಗೂ ಸೆಂಟಿಮೆಂಟ್ ಫಾದರ್ ಆಗಿ ಕಾಣಿಸಿಕೊಳ್ಳುವ ಮೂಲಕ ತಂದೆ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಸಿನಿಮಾದಲ್ಲಿ ತಲಾ ಒಂದು ಹಾಡು, ಒಂದು ಫೈಟ್ ಇದೆ. ಸಿನಿಮಾಕ್ಕೆ ಇದೇ ಟೈಟಲ್ ಇಟ್ಟಿದ್ದೇಕೆ ಎಂಬುದು ಸಿನಿಮಾ ನೋಡಿದ ಮೇಲೆ ತಿಳಿಯಲಿದೆ. ನಾಡಿನ ಎಲ್ಲಾ ಪ್ರೇಕ್ಷಕರು ತಪ್ಪದೇ ಚಿತ್ರಮಂದಿರಕ್ಕೆ ಬಂದು ವೀಕ್ಷಣೆ ಮಾಡಬೇಕು. 100 ರು ಕೊಟ್ಟು ಬಂದವರಿಗೆ ಎಂದೂ ಮೋಸ ಆಗುವುದಿಲ್ಲ ಎಂದರು.
ಈ ಸಿನಿಮಾ ಇದೇ 27ನೇ ತಾರೀಕಿಗೆ ರಿಲೀಸ್ ಆಗ್ತಿದೆ, ಕರ್ನಾಟಕದಾದ್ಯಂತ ತೆರೆ ಕಾಣ್ತಾ ಇದೆ. ಸೊ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ಲಿಕ್ಕೋಸ್ಕರ ನಾವು ಬಂದಿದ್ದೀವಿ. ಇಡೀ ಚಿತ್ರತಂಡ ಇಲ್ಲಿಗೆ ಆಗಮಿಸಿದ್ದೀವಿ.
ಸ್ಟೋರಿ ಥ್ರೆಡ್ ಏನು ಸರ್?
ಸರ್, ಒಂದು ಕಾಮಿಡಿ ಜಾನರ್ಸ್ ಮೂವಿ ಸರ್ ಇದು. ಒಂದು ಕೇದಾರ್‌ನಾಥ್ ಕುರಿ ಫಾರ್ಮ್ ಅನ್ನೋ ಒಂದು ಸಿನಿಮಾದಲ್ಲಿ ಹೀರೋ ಬಂದ್ಬಿಟ್ಟು ಒಂದು ಫಾರಮಲ್ಲಿ ಇರೋಂಥ ಒಂದು ವ್ಯಕ್ತಿ, ಅಲ್ಲಿ ನಡೆಯೋಂಥ ಒಂದು ಘಟನೆಗಳು ಅಂದರೆ ಇಡೀ ಸಿನಿಮಾ ಕಾಮಿಡಿ ಸರ್. ಬೇರೆ ಯಾವುದು ತಲೆಯಲ್ಲಿ ಹುಳ ಬಿಡೋ ಅಂಥದ್ದು ಯಾವುದೂ ಇಲ್ಲ, ಎಂಟರ್ಟೈನ್ಮೆಂಟ್ ಅಷ್ಟೇ ಸರ್. ಸಕಲೇಶ್ಪುರ, ಸಾವಂದುರ್ಗ, ಮಾಗಡಿ ಅಲ್ಲಿ ಒಂದು ಕಾಮಿಡಿಗೆ ಹೇಗಿರಬೇಕಿತ್ತು ಆ ಥರ ಇದ್ದರು. ಬಟ್ ಇವಾಗ ಇನ್ನೊಂದು ಸಿನಿಮಾ ಮಾಡ್ತಾಯಿದ್ದಾರೆ, ಅದಕ್ಕೆ ರೆಡಿ ಆಗಿದ್ದಾರೆ ಸರ್. ಈ ಕಲಾವಿದರು ಅಂದರೆ ಗೊತ್ತಲ್ಲ ನಿಮಗೆ, ಪಾತ್ರ ಕತೆ ಏನು ಕೇಳುತ್ತೆ ಅದಕ್ಕೆ ಪಾತ್ರಕ್ಕೆ.
ನಾಯಕ ಮನು ಮಾತನಾಡಿ, ಇದು ನನಗೆ ಹೊಂದುವ ಕತೆ, ಪಾತ್ರ ತುಸು ವಿಭಿನ್ನವಾಗಿದೆ. ಶೇ.80ರಷ್ಟು ಕಾಮಿಡಿ ಇದ್ರೆ ಉಳಿದ ಶೇ.20ರಷ್ಟು ಭಾಗದಲ್ಲಿ ನಾವು ಏನು ಹೇಳಬೇಕೋ ಅದನ್ನ ಹೇಳಿದ್ದೇವೆ. ಹಾಸನ ಸೇರಿ ರಾಜ್ಯದ 130ರಿಂದ 150 ಚಿತ್ರಮಂದಿರಗಳಲ್ಲಿ ಸಿನಿಮಾ ಬಿಡುಗಡೆಯಾಗಲಿದೆ ಎಂದು ಹೇಳಿದರು.
ಕಾಮಿಡಿ ಕಿಲಾಡಿ ವಿನ್ನರು ಹಾಸನ ಶಾಂತಿಗ್ರಾಮ, ಶಾಂತಿಗ್ರಾಮದ ಹತ್ರ. ಇದು ನನ್ನ ಮೊದಲನೇ ಸಿನಿಮಾ ಕೇದಾರ್‌ನಾಥ್ ಕುರಿ ಫಾರಂ. ಒಂದು ಸುಮಾರು ಇಷ್ಟಪಟ್ಟು ತುಂಬ ಚೆನ್ನಾಗಿ ನನ್ನ ಒಂದು ಜಾನರಿಗೆ ನನಗೆ ಒಂದು ಸೆಟ್ಟಾಗೋ ಅಂಥದ್ದು, ನನಗೆ ನನ್ನ ನಾಡಿಮಿಡಿತಕ್ಕೆ ಒಂದು ಸೆಟ್ಟಾಗೋಂಥ ಒಂದು ಕತೆ, ತುಂಬ ನಗ್ಸೋ ಅಂಥ ಒಂದು ಸಿನಿಮಾ. ತುಂಬ ನಗಿಸಿ ಲಾಸ್ಟಲ್ಲಿ ಒಂದು ಚಿಕ್ಕದಾಗಿ ಒಂದು ಎಮೋಷನಲ್ ಮಾಡಿದ್ದಾರೆ ನಮ್ಮ ಕೃಷ್ಣಣ್ಣ ಅವರು. ಅವ್ರದ್ದು ಒಂದು ಪಾತ್ರ ಒಂದು ವಿಭಿನ್ನವಾಗಿದೆ, ನಮ್ಮದು ಕೂಡ ಒಂದು ಡಿಫ್ರೆಂಟಾಗೇ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಸಿದ್ದು ಅವ್ರದ್ದು ಕೂಡ ಒಳ್ಳೆ ಪಂಚಿಂಗು, ಪ್ರತಿಯೊಂದು ಕಾಮಿಡಿ. ಒಟ್ಟಿನಲ್ಲಿ ಇಡೀ ಸಿನಿಮಾ ಒಂದು 80% ಫುಲ್ಲು ನಗಿಸ್ತೀವಿ ಸರ್ ಇಡೀ ಸಿನಿಮಾ. ಇನ್ನೊಂದು 20%ಅಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀವಿ ಅದನ್ನು ಹೇಳಿ ಕೃಷ್ಣಣ್ಣ ಅವರು ಒಂದು ಎಮೋಷನಲ್ ಒಂದು.
ಹಿರಿಯ ಕಲಾವಿದರಾದ ಟೆನ್ನಿಸ್ ಕೃಷ್ಣ ಮಾತನಾಡಿ, ನಾನು ಈವರೆಗಿನ ಹಲವು ಚಿತ್ರಗಳಲ್ಲಿ ಹಾಸ್ಯ ಪಾತ್ರ ಮಾಡಿದ್ದೇನೆ. ಈ ಚಿತ್ರದ ಪಾತ್ರ ವಿಭಿನ್ನವಾಗಿದೆ ಎಂದರು. ಹಿಂದೆ ನಾನು ಹಲವು ದಿಗ್ಗಜ ಕಲಾವಿದರ ಜೊತೆ ಅಭಿನಯ ಮಾಡಿದ್ದೇನೆ. ನಾನು ದೂರ ಕುಳಿತರೂ ಅವರು ಪಕ್ಕದಲ್ಲಿ ಕರೆದು ಕೂರಿಸಿಕೊಳ್ಳುತ್ತಿದ್ರು. ವಿಶ್ವಾಸ ಬಾಂಧವ್ಯ ಚೆನ್ನಾಗಿತ್ತು, ಕುಟುಂಬದ ರೀತಿ ಇದ್ದೆವು. ಆದರೆ ಈಗಿನ ವಾತಾವರಣ ಬೇರೆ, ಅವರಾಯಿತು ಅವರ ಕೆಲಸ ಆಯಿತು ಎಂಬಂತೆ ಇದ್ದು ಬಿಡುತ್ತಾರೆ ಎಂದು ಬೇಸರ ಹೊರಹಾಕಿದ್ರು.
ನೀವೆಲ್ಲ ಸಿನಿಮಾಗಳಲ್ಲಿ ಹಾಸ್ಯ ಪಾತ್ರದಲ್ಲಿ ನೋಡಿದ್ದೀರಿ, ಆದರೆ ಇದರಲ್ಲಿ ನೀವು ತೆರೆ ಮೇಲೆ ನೋಡಿದ್ರೇ ಅದು ಗೊತ್ತಾಗುತ್ತೆ. ಹಾಗಾಗಿ ದಯಮಾಡಿ ನಿಮ್ಮ ಒಂದು ಬರವಣಿಗೆ ಒಂದು ಏನಿದೆ ಲೇಖನಿ, ಅದು ನಮಗೆ ನಮ್ಮ ಚಿತ್ರಕ್ಕೆ ಪ್ರೇಕ್ಷಕರನ್ನ ಕರ್ತರುವಂಥ ಶಕ್ತಿ ನಿಮ್ಮಲ್ಲಿದೆ.
ಅಲ್ಲ ಈ
ದಯಮಾಡಿ ಅಷ್ಟೇ ಹಾಸ್ಯ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕ ನಾಗರಾಜ್, ನಾಯಕಿ ಶಿವಾನಿ, ಹರಿಣಿ, ಸಿದ್ದು ಮಂಡ್ಯ ಇದ್ದರು.